Audio Jungle.
Gangavathi ತಾಲೂಕಿನ ಬಸಪಟ್ಟಣ ಗ್ರಾಮದಲ್ಲಿರುವ ಸಿ ವಿ ರಾಮನ್ ಪಬ್ಲಿಕ್ ಶಾಲೆಯಲ್ಲಿ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕ ಶಿಕ್ಷಕರುಗಳಿಂದ ವಿದ್ಯಾರ್ಥಿಗಳಿಗಾಗಿ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ವಿನೂತನ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಯಿತು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು. ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು. ಹದಿನಾರು ದಾಟಿದ ಎಳೆ ಮೈ ಕೇಳಿದ ಚೆಲುವ ಚೆಲುವ ನೀನೇನಾ?
ದಿನ ರಾತ್ರಿ ಕಾಡಿದ ಕುಡಿ ಮೀಸೆ ಕೂಗಿದ ಚೆಲುವೆ ಚೆಲುವೆ ನೀನೇನ.
ಕಣ್ಣಿಗಿಟ್ಟ ಕಪ್ಪು ಕಾಡಿಗೆ, ಮೂಗಿಗಿಟ್ಟ ಕೆಂಪು ಮೂಗುತಿ, ನಡೆಸಿದ ಹುಡುಕಾಟ ನಿನಗೆ.
ಅತ್ತ ಇತ್ತ ಆಡೋ ಮನಸ್ಸು, ಚಿತ್ತಭಂಗ ಮಾಡೋ ಕನಸು, ನಡೆಸಿದ ಪರದಾಟ ನಿನಗೆ.
ಮಹಾರಾಜ ನನ್ನ ಜೊತೆ
ಮಾರಾಣಿ ನನ್ನ ಜೊತೆಗಾತಿ,
ಸುಗ್ಗಿ ಕಾಲದಂತೆ
ಸುಗ್ಗಿ ಹಾಡಿನಂತೆ
ನೀ ಬಂದೆ
ನೀ ಬಂದೆ
ನನ್ನ ಬಾಳಿಗೆ.
ಸಂಕ್ರಾಂತಿ ಬಂತು,
ಮನಸ್ಸಲ್ಲಿ ಮನಸ್ಸು
ಎಳ್ಳು ಬೆಲ್ಲ ಬೀರಾಯಿತು,
ಕೊಟ್ಟು ತಗೋ ಮಾತಾಯಿತು, ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಮುತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು. ಚಿತ್ತಾರ ಹಾಕುತ್ತ ರಂಗೋಲಿ ಹಾಕಿದೆ ಪ್ರೀತಿಯ ಸುಗ್ಗಿಯ ಕಣದಲ್ಲಿ.
ಸುವ್ವಾಲಿ ಹಾಡುತ್ತ ಕೋಲಾಟ ಸಾಗಿದೆ ಪ್ರೀತಿಯ ರಾಶಿಯ ಎದುರಲ್ಲಿ.
ಪುಟ್ಟ ಬಾಯ ಕೆಂಪು ಕುಂಚದ ತಿದ್ದಿ ತೀಡ ಮುದ್ದು ಚಿತ್ರದ ಸೊಗಸಿಗೆ ಮನಸೋತೆ ಮರುಳೇ.
ಓ ಗಾಳಿಗಿಷ್ಟು ಜಾಗವಿಲ್ಲದೆ ಅಪ್ಪಿಕೊಳ್ಳೋ ಹಳ್ಳಿ ಗಂಡಿದೆ, ಗಡುಸಿಗೆ ಬೆರಗಾದೆ ಮರುಳ.
ಮಾರಾಣಿ ನನ್ನ ಜೊತೆಗಾತಿ,
ಮಹಾರಾಜ ನನ್ನ ಜೊತೆಗಾರ,
ಸುಗ್ಗಿ ಕಾಲದಂತೆ
ಸುಗ್ಗಿ ಹಾಡಿನಂತೆ ನೀ ಬಂದೆ
ನೀ ಬಂದೆ ನನ್ನ ಬಾಳಿಗೆ.
ಸಂಕ್ರಾಂತಿ ಬಂತು,
ಮನಸ್ಸಲ್ಲಿ ಮನಸ್ಸು
ಎಳ್ಳು ಬೆಲ್ಲ ಬೀರಾಯಿತು,
ಕೊಟ್ಟು ತಗೋ ಮಾತಾಯಿತು, ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಮುತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ, ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ. ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ,
ಈ ಅಂಬಲಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ
ಈ ಓಕುಳಿ ತಂದವಳಾರಮ್ಮ.
ಭೂಮಿ ತಾಯಮ್ಮ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ನಮ್ಮಮ್ಮ ನಮ್ಮಮ್ಮ ಭೂಮಿ ಭೂಮಿ ತಾಯಮ್ಮ.
ಓಡ್ಸನ್.
ಡ್ಯಾನ್ಸ್ ಮಾಡ್ತಾರೆ ನೀವು ಸೆಲೆಬ್ರೇಷನ್ ಮಾಡ್ಬೇಕು. ಈ ಕಾರ್ಯಕ್ರಮ ಹೆಂಗ್ ಕುಣಿಬೇಕಂದ್ರೆ
ಬರ್ರಿ. ಹಾ, ಮಾಡ್ರಿ, ಡ್ಯಾನ್ಸ್ ಮಾಡ್ರಿ. ಹಾ, ಹಂಗ ಕುಂಡ್ರಿ ಬಂದಂಗ. ಬರ್ರಿ. ಬರ್ರಿ. ಸರಿ, ಸರಿ ಸರ್. ಬರ್ರಿ.
ಬರ್ರಿ.
ಸುಲಭದಲ್ಲಿ ಕೊಳ್ಳಲು ಬಹುದು ನಾವು ಕೊಟ್ಟು ಮಡದಿಹರೆಂದು ಸುಲಭದು ಸಿರಿ ಸಂಪದ ನಶ್ವರವೆಂಬುದು ನೀ ಮರಿಬ್ಯಾಡ.
ಓಯ್.
ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು ಅವರಿಗೆ ಕುಡಿಸಲು ಬೇಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು. ಅನ್ನವಂತೆ ವಿದ್ಯೆಯ ನೀಡು, ಬೆಳೆಸಿದವರ ತಾಯಿ.
ಅಪ್ಪಿ, ಈ ಕಡೆ ನೋಡ್ರ ಮೆಲ್ಲರ.
ಫೆಸ್ಟಿವಲ್ ರಿಲೇಟೆಡ್ ಹಾಕ್ಲಿ, ಫೆಸ್ಟಿವಲ್ ರಿಲೇಟೆಡ್ ಹಾಕ್ಲಿ. ಏ ಸೀರಿಯಸ್ ಸೀರಿಯಸ್ ಬರಲಿ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಹಾ, ಆಮೇಲೆ ಮೇಡಮ್ ನಾವು
ಭೂಮಿ ತಾಯಮ್ಮ.
Okay, stop stop. ಹಾ, ಡ್ಯಾನ್ಸ್ ರೌಂಡ್. ಓಕೆ, ಡ್ಯಾನ್ಸ್ ಮಾಡೋದು. ಹಾ, ಡ್ಯಾನ್ಸ್ ಡ್ಯಾನ್ಸ್ ಮಾಡಬೇಕು.
ಈ ಈ ಗಂಗಮ್ಮ ನಮ್ಮಮ್ಮನಿಗೆ ಚೊಚ್ಚಲ ಮಗಳಮ್ಮ, ಓ ಚೊಚ್ಚಲ ಮಗಳಮ್ಮ. ಆ ಮಂಜಮ್ಮ ನಮ್ಮಮ್ಮನಿಗೆ, ಈ ಗಾಯಮ್ಮ ನಮ್ಮಮ್ಮನಿಗೆ ಹತ್ತಿರದವಳಮ್ಮ, ಹತ್ತಿರದವಳಮ್ಮ. ನಮ್ಮ ಅಮ್ಮ ಊರಿನ ಬಳಗ ತುಂಬಾ ತುಂಬಾ ಹಿರಿದಮ್ಮ. ಅಮ್ಮನಿಗೀಗ ಶರಣ ಶರಣು ಶರಣು ಕೋಟಿ ಶರಣಮ್ಮ.
ಈ ಸುಗ್ಗಿ ತಂದವಳಾರಮ್ಮ.
ಬರ್ಲೆ ಡ್ಯಾನ್ಸ್. ಬರ್ಲೆ.
ನೋಡಿ.
ಓಕೆ, ಅದೇ ಸರ್ ಸಾಂಗು ಎಲ್ಲ ಪಾಲಕರು ಸ್ವಲ್ಪ ಚಪ್ಪಾಳೆ ಕೊಡ್ಬೇಕು. ಸರಿ, ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ನಿಮ್ಮ ಕುರ್ಚಿಗೆ ಮಾಡ್ತಾರೆ ನೀವು.
ಕಟ್ಟಿ ಸುಕ್ಕಲ ವರಸಲು ಕಟ್ಟಿ ಸಕ್ಕರೆ ಮುಗ್ಗುಲು ಕಟ್ಟಿ
ಮಾಡಿ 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 ಪರವಾಗಿಲ್ಲ. Okay, thank you thank you madam. ಎಲ್ರಿಗೂ ಸಹ.
ಪಾಡು ತರನಾನ ನಮ್ ಭೂಮಿ ತಾಯಿ, ನಮ್ ಭೂಮಿ ತಾಯಿ, ಯಾರ ಅಂಬುತ್ತಾರೆ ಭೇದ ಭಾವನ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತನಾನನ. ನಮ್ ಭೂಮಿ ತಾಯಿ, ನಮ್ ಭೂಮಿ ತಾಯಿ, ಯಾರ ಅಂಬುತ್ತಾಳೆ ಭೇದ ಭಾವನ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮೊತ್ತಾಯಿತು, ಮೈಯಲ್ಲಿ ಏಳುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಮನಸ್ಸಲ್ಲಿ ಮನಸ್ಸು ಬಿಟ್ಟೋ ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏಳುತ್ತಿದೆ ಮನ್ಮಥನ ಅಂಬುಗಳು.
ಚಿಂತೆ ತುಂಬಿದ.
ಮೇಡಮ್, ಒಂದು ನಿಮಿಷ. ಮೈಕ್. ವಿಶ್ವೇಶ್ವರ ಎಜುಕೇಶನಲ್ ಟ್ರಸ್ಟ್ Gangavathi ಅದರ ಅಡಿಯಲ್ಲಿ ನಡೀತಕ್ಕಂಥ ಸರ್ ಸಿ ವಿ ರಾಮನ್ ಪಬ್ಲಿಕ್ ಸ್ಕೂಲಲ್ಲಿ ಇಂದು ಆ, ಸಂ- ಸಂಕ್ರಾಂತಿ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಅತಿ ಆ, ಸುಂದರವಾಗಿ ಹಾಗೂ ವಿಜೃಂಭಣೆಯಿಂದ ನಾವು ಇವತ್ತು ಆಚರಣೆ ಮಾಡ್ತಿದ್ದೇವೆ. ಸೊ ಮುಖ್ಯವಾಗಿ ನಮ್ಮ ಭಾರತೀಯ ಪರಂಪರೆ, ಸಾಂಸ್ಕೃತಿಕ ಈ ವಿಚಾರದಲ್ಲಿ ಬರ್ತಾ ಬರುವಂತಹ ದಿನಗಳಲ್ಲಿ ಮಕ್ಕಳಲ್ಲಿ ಸು- ಕೆಲವೊಂದು ಈ ಒಂದು ಸಂಸ್ಕೃತಿ ಮತ್ತು ಸಂಸ್ಕಾರ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮ ಮಕ್ಕಳಿಗೆ ಒಂದು ಹೊಸ ರೀತಿಯಾಗಿರ್ತಕ್ಕಂಥ ಒಂದು ಉತ್ಸಾಹವನ್ನು ಕೊಡುವ ಕಾರಣದಿಂದ ಇವತ್ತು ಶಾಲೆಯಲ್ಲಿ ಆ, ಸಂಕ್ರಾಂತಿ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಉತ್ತಮ ರೀತಿಯಲ್ಲಿ ನಾವು ಶಾಲಾ ಆಡಳಿತ ಮಂಡಳಿ ಹಾಗೂ ಶಾಲಾ ಶಿಕ್ಷಕ ಸಿಬ್ಬಂದಿಯಿಂದ ವಿದ್ಯಾರ್ಥಿಗೋಸ್ಕರವಾಗಿ ಆಯೋಜನೆ ಮಾಡಿರ್ತೇವೆ. ಆ ಒಂದು ಆ, ಕಾರ್ಯಕ್ರಮವನ್ನು ಆ, ಉತ್ತಮ ರೀತಿಯಲ್ಲಿ ಒಂದು ಆಯೋಜನೆ ಮಾಡೋದ್ರ ಮುಖಾಂತರ ಬಂದಿರತಕ್ಕಂತಹ ಪಾಲಕರಿಗೂ ಸಹ ವಿವಿಧತೆಯನ್ನು ಸಹ ನಾವು ತೋರ್ಪಡಿಸಿದ್ದೇವೆ ಎಂದು ಈ ಮೂಲಕ ಆ, ತಮ್ಮ ಆ, ಖುಷಿಯನ್ನು ತಲುಪಿಸೋದ್ರ ಜೊತೆಗೆ ಎಲ್ಲ ಆ, ಸಮಸ್ತ ನಾಡಿನ ಜನರಿಗೆ ಶಾಲಾ ವತಿಯಿಂದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇನ್ನೊಮ್ಮೆ ಯಾರು ಇದ್ರೆ ಹೇಳಿ.
ಎಲ್ಲ ನಾಡಿನ ಜನತೆಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ತುಂಬಾ ಒಳ್ಳೇದು ಮಾತಾಡೋಣ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯ.
ಹೇಳಿ, ವಿಶೇಷ ಹೇಳಿ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ.
ಹೇಳ್ರಿ, ವಿಶೇಷ ಹೇಳ್ರಿ.
ಇದನ್ನು ಸಂಕ್ರಾಂತಿಯನ್ನು ನಾವು ಉತ್ತರಾಯಣ ಎಂದು ಕರೆಯುತ್ತೇವೆ. ಯಾಕಂದ್ರೆ ಈ ಸಂಕ್ರಾಂತಿಯಲ್ಲಿ ಸೂರ್ಯ ತನ್ನ ಪಥವನ್ನು ಬದಲಾಯಿಸುತ್ತಾನೆ. ಅದಕ್ಕಾಗಿ ನಾವು ಈ ಸಂಕ್ರಾಂತಿ ಹಬ್ಬದ ದಿನದಿಂದ ನಾವು ಈ ಹಬ್ಬವನ್ನು ಸ್ಪೆ- ಆ, ಹಬ್ಬದ ಸ್ಪೆಷಾಲಿಟಿ ಅಂದ್ರೆ ಇದನ್ನು ಉತ್ತರಾಯಣ ಎಂದು ಕರೆಯುತ್ತಾರೆ. Thank you.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಸಂಕ್ರಾಂತಿ ಹಬ್ಬದ ವಿಶೇಷತೆ ಏನಂದ್ರೆ, ಸಂಕ್ರಾಂತಿ ಹಬ್ಬದ ದಿನದಂದು ಆ, ಸೂರ್ಯನು ತನ್ನ ದಕ್ಷಿಣಾಭಿಮುಖವನ್ನ ಬದಲಾಯಿಸಿ ಉತ್ತರಾಭಿಮುಖವಾಗಿ ಆ, ತನ್ನ ಪಥವನ್ನ ಬದಲಾಯಿಸ್ತಾನೆ ಮತ್ತು ಮಕರ ರಾಶಿಗೆ ತನ್ನ ಪಥವನ್ನ ಚಲ ಏನ ರನ್ ಆಗ್ತಾ ಇರ್ತಾ ಆ, ಪಥವನ್ನ ಸಾಗಿಸ್ತಾ ಇರ್ತಾರೆ. ಇದು ದೀರ್ಘಾವಧಿ ಹಿನ್ನೆಲೆ ಏನಿರ್ತದಲ್ಲ, ಇದು ದೀರ್ಘಾವಧಿಯ ಆ, ದಿನಗಳಾಗಿರ್ತಾವ. ಆಮೇಲೆ ಇದು ಒಬ್ಬ ರೈತರಿಗೆ ರೈತರಿಗೆ ಸಮೃದ್ಧಿಯ ಸುಗ್ಗಿಯ ಕಾಲ ಅಂತ ಹೇಳ್ಬೋದು. ಮತ್ತೊಮ್ಮೆ ಮಗದೊಮ್ಮೆ ಸರ್ ಸಿ ವಿ ರಾಮನ್ ಪಬ್ಲಿಕ್ ಸ್ಕೂಲ್ ವತಿಯಿಂದ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ.
ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆರೋಗ್ಯ, ಒಳ್ಳೆ ಭಾಗ್ಯ ಕೊಡಲಿ, ಜನನಕ್ಕೆ ಬರಲಿ ಅಂತ ಭಾವಿಸ್ತೇನೆ.
ಎಲ್ಲರಿಗೂ Wish you all a very happy Sankranti.
ಪಾಶ್ಚಾತ್ಯ ಇಂದಿನ ದಿನಗಳಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಹೆಚ್ಚಿನ ಪ್ರಭಾವ ಬೀರಿಸುವುದರಿಂದ ನಾವು ನಮ್ಮ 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 ಮಕ್ಕಳಲ್ಲಿ ಈ ಒಂದು ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಬೀಜವನ್ನು, ಆ ಒಂದು ಸಂಸ್ಕಾರವನ್ನು ಬೆಳೆಸೋದು ಒಂದು ಕಾರಣಕ್ಕಾಗಿ ಮತ್ತು ಮಕ್ಕಳಲ್ಲಿ ಆ ಒಂದು ಗೌರವ, ಒಂದು ಭಾರತದ ಒಂದು ಗೌರವವನ್ನು ಹೆಚ್ಚಿಸುವುದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಸಂಪೂರ್ಣ ಯಶಸ್ಸನ್ನು ನಮ್ಮ ಶಾಲೆಯ ಸಿಬ್ಬಂದಿ ವರ್ಗ ಮತ್ತು ಆಡಳಿತ ಮಂಡಳಿ ಮತ್ತು ಈ ಊರಿನ ಸಮಸ್ತ ನಗರಿಗೆ, ಈ ಒಂದು ಊರಿನ ಸಮಸ್ತ ನಾಗರಿಕರಿಗೆ ನಾನು ಈ ಒಂದು ವೇದಿಕೆಯ ಮುಖಾಂತರ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತು ಎಲ್ಲರಿಗೆ, ಇಡೀ ಒಂದು ಭಾರತ ಜನತೆಗೆ ಈ ಒಂದು ಹಬ್ಬ ಸಂಕ್ರಾಂತಿಯ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು.
ಲಂಚ್ ಬಾಕ್ಸ್ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಕೋಬೇಡಿ ಮೇಡಮ್, ಕಾಯಿಸ್ತಿದೆ ಊಟ.
ತಿಳಿಸುತ್ತಾ
ಕೆಲವೊಂದು ಸ್ಟೂಡೆಂಟ್ಸ್ ಊಟ ಕುಂತ್ಬಿಟ್ಟಿರ ಅಲೇ.
ಆ ದೇವರ ಆಯುಷ್ಯ ಆರೋಗ್ಯ
ನಾವು ಲಂಚ್ ಬ್ರೇಕ್ ಬೆಲ್ಲ ಆಗಿಲ್ಲ ನಿಮಗೆ.
ಆ ದೇವರ ಹತ್ರ ಬೇಡಿಕೊಳ್ಳುತ್ತೇನೆ.
ಸಿ ವಿ ರಾಮನ್ ಪಬ್ಲಿಕ್ ಸ್ಕೂಲ್ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಸಂಕ್ರಾಂತಿ ಹಬ್ಬದ ವಿಶೇಷ ವಿಶೇಷತೆ ಏನೆಂದರೆ, ಸೂರ್ಯನು ತನ್ನ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪಥವನ್ನು ಬದಲಾಯಿಸುತ್ತಾನೆ. ಅದಕ್ಕಾಗಿ ಈ ಹಬ್ಬವನ್ನು ಉತ್ತರಾಯಣವೆಂದು ಕರೆಯುತ್ತೇವೆ. ಹಾಗೂ ಈ ಹಬ್ಬದಲ್ಲಿ ಸಮಸ್ತ ಎಲ್ಲ ಜನ ಜನರು ಕೂಡ ಸುಖ ಸಮೃದ್ಧಿಯಿಂದ ತಮ್ಮ ಹಬ್ಬವನ್ನು ಖುಷಿಯಿಂದ ಆಚರಿಸುತ್ತಾರೆ. ಹಾಗಾಗಿ ಎಲ್ಲರೂ ಈ ಹಬ್ಬವನ್ನು ಚೆನ್ನಾಗಿ ಆಚರಿಸಿ ಎಂದು ಎಲ್ಲರೂ.
ಶ್ರೀರಾಮ ಸ್ಕೂಲ್ ಭಾಳ ಸಕರ ಮಕರ ಸಂಕ್ರಮಣ ಹಬ್ಬದ ಅದ್ಭುತವಾಗಿ ಕಾರ್ಯಕ್ರಮವನ್ನು ಆಚರಿಸಿ ಆಚರಿಸಿದ್ದಾರೆ. ಆದರೂ ನಾವು ನೋಡಿದ್ವಿ, ಮಕ್ಕಳು ಚೆನ್ನಾಗಿ ಎಜುಕೇಷನ್ ಹಾಗೂ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲರಿಗೂ ಧನ್ಯವಾದ. ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ.
ಸರ್ ಸಿ ವಿ ರಾಮನ್ ಪಬ್ಲಿಕ್ ಸ್ಕೂಲಲ್ಲಿ ಇವತ್ತು ಪ್ರೋಗ್ರಾಮ್, ಸಂಕ್ರಾಂತಿ ಹಬ್ಬದ ಪ್ರೋಗ್ರಾಮ್ ಚೆನ್ನಾಗಿ ಟೀಚರ್ ಚೆನ್ನಾಗಿ ಮಾಡಿದ್ದಾರೆ. ಈಗ ಚೆನ್ನಾಗಿ ಮಾಡ್ಕೊಂತ ಹೋಗಿ ಸ್ಕೂಲ್ ಚೆನ್ನಾಗಿ ಖುಷಿ ಪಟ್ಟಿದ್ದೇವೆ, ನಾವು ಖುಷಿ ಪಟ್ಟಿದ್ದೇವೆ. ಸಂಕ್ರಾಂತಿ ಚೆನ್ನಾಗಾಗಿದೆ. ಶುಭಾಶಯಗಳು. ಇಷ್ಟೆಲ್ಲ ಪ್ರೋಗ್ರಾಮ್ಸ್ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.